Donald Trump Harvard ಯೂನಿವರ್ಸಿಟಿಯ ಫಂಡಿಂಗ್ ಸ್ಟಾಪ್ ಮಾಡಿದ್ದೇಕೆ? ಅಮೆರಿಕದ ಪ್ರಸಿದ್ಧ ಯೂನಿವರ್ಸಿಟಿಗಳಲ್ಲಿ ಕೂಡ ಇಂಥ ಚಟುವಟಿಕೆಗಳು ನಡೆಯುತ್ತಾ? ಭಾರತದ ಯೂನಿವರ್ಸಿಟಿಗಳಿಗೂ ಇಂಥ ಖಡಕ್ ನಿರ್ಧಾರದ ಅಗತ್ಯವಿದೆಯಾ? Donald Trump ಅಮೆರಿಕದ ಅಧ್ಯಕ್ಷರಾದ ಬಳಿಕ ಅಮೆರಿಕ ಪ್ರತಿನಿತ್ಯ ಸುದ್ದಿಯಲ್ಲಿರುತ್ತದೆ. ಅದು ಪಾಸಿಟಿವ್ ಆಗಿರಬಹುದು ಅಥವಾ ನೆಗೆಟಿವ್ ಆಗಿರಬಹುದು, ಒಟ್ಟಿನಲ್ಲಿ ಸುದ್ದಿಯಲ್ಲಂತೂ ಇದ್ದೇ ಇರುತ್ತದೆ. Trump ತನ್ನ ಕಠಿಣ ನಿರ್ಧಾರಗಳಿಗೆ ಫೇಮಸ್. ಎರಡನೇ ಬಾರಿ ಅಧಿಕಾರಕ್ಕೆ ಏರುತ್ತಿದ್ದಂತೆ ಅನೇಕ ಖಡಕ್ ನಿರ್ಧಾರಗಳನ್ನ ಕೈಗೊಂಡು ಜಾಗತಿಕ ಮಟ್ಟದಲ್ಲಿ ತಲ್ಲಣಗಳನ್ನೇ ಸೃಷ್ಟಿ ಮಾಡಿದ್ದಾರೆ. ಈಗ ಇಂಥದ್ದೇ ಒಂದು ಖಡಕ್ ನಿರ್ಧಾರವನ್ನ ಅಮೆರಿಕದ ಯೂನಿವರ್ಸಿಟಿಗಳ ಮೇಲೆ ಮಾಡಿದ್ದಾರೆ. ವಿಶ್ವ ಪ್ರಸಿದ್ಧ ಹಾರ್ವರ್ಡ್ ಯೂನಿವರ್ಸಿಟಿಗೆ Trump ಗದಾ ಪ್ರಹಾರವನ್ನೇ ಕೊಟ್ಟಿದ್ದಾರೆ. ಅಷ್ಟಕ್ಕೂ ಆ ಖಡಕ್ ನಿರ್ಧಾರ ಯಾವುದು ಗೊತ್ತಾ? ಹಾರ್ವರ್ಡ್ ವಿಶ್ವವಿದ್ಯಾನಿಲಯಕ್ಕೆ ಅಮೆರಿಕ ಸರ್ಕಾರ ಕೊಡಮಾಡುವ $2.2 ಬಿಲಿಯನ್ ಅನುದಾನವನ್ನ ಸ್ಥಗಿತಗೊಳಿಸಿದ್ದಾರೆ. ಈ ಖಡಕ್ ನಿರ್ಧಾರ ಅಲ್ಲಿನ ವಿಶ್ವವಿದ್ಯಾನಿಲಯಗಳಲ್ಲಿ ಸಂಚಲನವನ್ನೇ ಸೃಷ್ಟಿ ಮಾಡಿದೆ. Trump ಅನುದಾನವನ್ನ ಸ್ಥಗಿತ ಮಾಡಿದ್ದು ಯಾಕೆ? ಉನ್ನತ ಶಿಕ್ಷಣವನ್ನ ಪ್ರೇರೇಪಿಸುವ ಸಲುವಾಗಿ ಯುಎಸ್ ಸರ್ಕಾರವು ಅಮೆರಿಕದ ಅತ್ಯುನ್ನತ ವಿಶ್ವವಿದ್ಯಾನಿಲಯಗಳಿಗೆ ಪ್ರತಿ ವರ್ಷ ಅನುದಾನವನ್ನು ಒದಗಿಸುತ್ತದೆ. ಅಮೆರಿಕ ಸರ್ಕಾರವು ಈ ಬಾರಿ ಹಲವು ಪ್ರತಿಷ್ಠಿತ ಯೂನಿವರ್ಸಿಟಿಗಳಿಗೆ ಕ್ಯಾಂಪಸ್ನಲ್ಲಿ ಬೇರೆ ಚಟುವಟಿಕೆಗಳಿಗೆ ಅವಕಾಶ ನೀಡಬಾರದು ಎಂದು ಪತ್ರ ಬರೆದು ಆದೇಶವನ್ನ ಪಾಲಿಸುವಂತೆ ಕೋರಿತ್ತು. ಬೇರೆಲ್ಲ ಯೂನಿವರ್ಸಿಟಿಗಳು ಇದಕ್ಕೆ ಒಪ್ಪಿದರೂ ಹಾರ್ವರ್ಡ್ ಯೂನಿವರ್ಸಿಟಿಯ ಅಧ್ಯಕ್ಷರು ಮಾತ್ರ ಒಪ್ಪಿರಲಿಲ್ಲ. ಹೀಗಾಗಿ Trump ಸರ್ಕಾರ ಅನುದಾನವನ್ನೇ ಸ್ಥಗಿತ ಮಾಡಿ ಖಡಕ್ ನಿರ್ಧಾರವನ್ನ ಕೈಗೊಂಡಿದೆ. ಯೂನಿವರ್ಸಿಟಿ ಕ್ಯಾಂಪಸ್ಗಳಲ್ಲಿ ನಡೆಯುವ ಎಡಪಂಥೀಯ ಚಟುವಟಿಕೆಗಳನ್ನ ಹತೋಟಿ ತರಬೇಕು, ಜನಾಂಗೀಯ ನಿಂದನೆ, ಯಹೂದ್ಯ ವಿರೋಧಿತ್ವವನ್ನ ಪರಿಹರಿಸಬೇಕು ಎಂದು Trump ಸರ್ಕಾರ ಸೂಚ್ಯವಾಗಿ ಹೇಳಿತ್ತು. ಭಾರತದಲ್ಲೂ ಇಂಥ ಖಡಕ್ ನಿರ್ಧಾರಗಳು ಜಾರಿಗೆ ಬರಬೇಕು. ಭಾರತದ ವಿಶ್ವವಿದ್ಯಾನಿಲಯಗಳಲ್ಲಿ ಕೂಡ ಪಠ್ಯ ಚಟುವಟಿಕೆಗಳಿಗಿಂತ ಬೇರೆ ಚಟುವಟಿಕೆಗಳೇ ಜಾಸ್ತಿಯಾಗಿ ನಡೆಯುತ್ತಿದೆ. ಉದಾಹರಣೆಗೆ ದೆಹಲಿಯ ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿಯನ್ನೇ ತೆಗೆದುಕೊಳ್ಳೋಣ. ಆ ವಿಶ್ವವಿದ್ಯಾನಿಲಯ ಪಠ್ಯ ಚಟುವಟಿಕೆಗಿಂತ ಬೇರೆ ಚಟುವಟಿಕೆಗಳಿಗೆ ಸುದ್ದಿಯಾಗಿದ್ದು ಜಾಸ್ತಿ. ಜೆಎನ್ಯುಗೆ ಉಳಿದೆಲ್ಲ ಯೂನಿವರ್ಸಿಟಿಗಳಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಅನುದಾನ ನೀಡಲಾಗುತ್ತದೆ. ಆದರೆ ಅಲ್ಲಿ ನಡೆಯುತ್ತಿರುವ ಚಟುವಟಿಕೆಗಳೇ ಬೇರೆ. ಎಡಪಂಥೀಯ ಚಿಂತನೆಯಿಂದ ಪ್ರಭಾವಿತರಾಗುವ ವಿದ್ಯಾರ್ಥಿಗಳು ಕ್ಯಾಂಪಸ್ನಿಂದ ನಕ್ಸಲರಾಗಿ ಕಾಡಿಗೆ ಹೋದ ಉದಾಹರಣೆಯೂ ಇದೆ. ಈ ದೇಶದ ಹೃದಯ ಸಂಸತ್ತಿನ ಮೇಲೆ ದಾಳಿ ಮಾಡಿದ ಭಯೋತ್ಪಾದಕನಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮ ಮಾಡಿ ಭಾರತ್ ತೇರೆ ತುಕುಡೆ ಹೋಗೆ ಇನ್ಶಾ ಅಲ್ಲಾ ಎಂದು ಘೋಷಣೆ ಕೂಗಿದ ಜ್ವಲಂತ ನಿದರ್ಶನವೂ ನಮ್ಮ ಕಣ್ಣ ಮುಂದಿದೆ. ಫ್ರೀ ಪ್ಯಾಲೆಸ್ತೇನ್, ಫ್ರೀ ಕಾಶ್ಮೀರ್ ಘೋಷಣೆಗಳು ಕೂಡ ಕೇಳಿ ಬಂದಿವೆ. Pakistan is ours and we are Pakistanians ಎಂಬ Facebook ಪೋಸ್ಟ್ ಹಾಕಿದ ವಿಶ್ವವಿದ್ಯಾನಿಲಯ ವಿದ್ಯಾರ್ಥಿಗಳು ಕೂಡ ಕಾಣಸಿಗುತ್ತಾರೆ. ಹೀಗಾಗಿ ಇಂತಹ ದೇಶ ವಿರೋಧಿ ಚಟುವಟಿಕೆಗಳನ್ನ ಪ್ರೋತ್ಸಾಹಿಸುವ ಭಾರತದ ವಿಶ್ವವಿದ್ಯಾನಿಲಯಗಳಿಗೂ ಅಂಕುಶ ಹಾಕುವ ಅಗತ್ಯವಿದೆ. Trump ತೆಗೆದುಕೊಂಡ ನಿರ್ಧಾರದಂತೆ ಭಾರತ ಸರ್ಕಾರ ಕೂಡ ಇಂಥದ್ದೇ ಖಡಕ್ ನಿರ್ಧಾರವನ್ನ ತೆಗೆದುಕೊಳ್ಳಬೇಕು ಅನ್ನೋದು ನಮ್ಮ ಆಗ್ರಹ.